ಕೊಡು ತಾಯಿ ಬಿಡಲಾರೆ. ಸೋ ಎನ್ನೀರೇ ಸೋಬಾನವೆನ್ನೀರೇ, ಪದ ಹಿಡಿದು ಬೇಡುವೆ ಮತಿಯ ನಗ ಕೊಡು ತಾಯಿ, ಕನ್ನಡ ಪದಗಳ ನುಡಿಸವ್ವ. ಸೋ ಎನ್ನೀರೇ ಸೋಬಾನವೆನ್ನೀರೇ, ಕನ್ನಡ ಪದಗಳ ನುಡಿಸವ್ವ ನಾಲಿಗೆ ಮ್ಯಾಲೆ, ನಿನ ಬಿಟ್ಟು ನನಗ ಬದುಕಿಲ್ಲ. ಸೋ ಎನ್ನೀರೇ ಸೋಬಾನವೆನ್ನೀರೇ, ನಿನ್ನ ಉಡಲಾಗ ಬಿದ್ದೇವ ರಕ್ಷಣೆ ಮಾಡುವ, ಬದುಕು ಅನ್ನದನ್ನ ನಡೆಸವ್ವ. ಸೋ ಎನ್ನೀರೇ ಸೋಬಾನವೆನ್ನೀರೇ. ಹಿಂಗ ಈ ಕರ್ನಾಟಕ ತಾಯಿಯ ಒಡಲಾಗ ಹುಟ್ಟೇವಿ. ಆ ಕನ್ನಡಮ್ಮ ನಮ್ಮನ್ನ ಪೋಷಣೆ ಮಾಡಲಿ, ಬೆಳೆಸಲಿ, ನಿಮ್ಮ ಜ್ಞಾನ ಕೊಡಲಿ, ಬುದ್ಧಿ ಕೊಡಲಿ ಅನ್ನುವಂಥ ಹಿನ್ನೆಲೆಯಲ್ಲಿ ಸೋಬಾನ ಪದದೊಳಗಿನ ಹಾಡದನ್ನು ಕೇಳಿ ನಮ್ಗೆ ಏನು ಹೋಗ್ಬಿಡು ನಿಜವಾಗ್ಲು. ಯಾಕಂದ್ರೆ ಅಲ್ಲಿವರೆಗೆ ನಾ ಸೋಬಾನ ಪದದೊಳಗ ಕನ್ನಡ ಮಾತಿನ ಈ ರೀತಿ ವರ್ಣನೆ ಮಾಡಿ ಈ ರೀತಿ ಬೇಡಿಕೆ ಅಂತ ಕೊಡು ತಾಯಿ ಬಿಡಲಾರೆ. ಸೋ ಎನ್ನೀರೇ ಸೋಬಾನವೆನ್ನೀರೇ, ಪದ ಹಿಡಿದು ಬೇಡುವೆ ಮತಿಯ ನಗ ಕೊಡು ತಾಯಿ, ಕನ್ನಡ ಪದಗಳ ನುಡಿಸವ್ವ. ಸೋ ಎನ್ನೀರೇ ಸೋಬಾನವೆನ್ನೀರೇ, ಕನ್ನಡ ಪದಗಳ ನುಡಿಸವ್ವ ನಾಲಿಗೆ ಮ್ಯಾಲೆ, ನಿನ ಬಿಟ್ಟು ನನಗ ಬದುಕಿಲ್ಲ. ಸೋ ಎನ್ನೀರೇ ಸೋಬಾನವೆನ್ನೀರೇ, ನಿನ್ನ ಉಡಲಾಗ ಬಿದ್ದೇವ ರಕ್ಷಣೆ ಮಾಡುವ, ಬದುಕು ಅನ್ನದನ್ನ ನಡೆಸವ್ವ. ಸೋ ಎನ್ನೀರೇ ಸೋಬಾನವೆನ್ನೀರೇ. ಹಿಂಗ ಈ ಕರ್ನಾಟಕ ತಾಯಿಯ ಒಡಲಾಗ ಹುಟ್ಟೇವಿ. ಆ ಕನ್ನಡಮ್ಮ ನಮ್ಮನ್ನ ಪೋಷಣೆ ಮಾಡಲಿ, ಬೆಳೆಸಲಿ, ನಿಮ್ಮ ಜ್ಞಾನ ಕೊಡಲಿ, ಬುದ್ಧಿ ಕೊಡಲಿ ಅನ್ನುವಂಥ ಹಿನ್ನೆಲೆಯಲ್ಲಿ ಸೋಬಾನ ಪದದೊಳಗಿನ ಹಾಡದನ್ನು ಕೇಳಿ ನಮ್ಗೆ ಏನು ಹೋಗ್ಬಿಡು ನಿಜವಾಗ್ಲು. ಯಾಕಂದ್ರೆ ಅಲ್ಲಿವರೆಗೆ ನಾ ಸೋಬಾನ ಪದದೊಳಗ ಕನ್ನಡ ಮಾತಿನ ಈ ರೀತಿ ವರ್ಣನೆ ಮಾಡಿ ಈ ರೀತಿ ಬೇಡಿಕೆ ಅಂತ ಕೊಡು ತಾಯಿ ಬಿಡಲಾರೆ. ಸೋ ಎನ್ನೀರೇ ಸೋಬಾನವೆನ್ನೀರೇ, ಪದ ಹಿಡಿದು ಬೇಡುವೆ ಮತಿಯ ನಗ ಕೊಡು ತಾಯಿ, ಕನ್ನಡ ಪದಗಳ ನುಡಿಸವ್ವ. ಸೋ ಎನ್ನೀರೇ ಸೋಬಾನವೆನ್ನೀರೇ, ಕನ್ನಡ ಪದಗಳ ನುಡಿಸುವ ನಾಲಿಗೆ ಮ್ಯಾಲೆ, ನಿನ ಬಿಟ್ಟು ನನಗ ಬದುಕಿಲ್ಲ. ಸೋ ಎನ್ನೀರೇ ಸೋಬಾನವೆನ್ನೀರೇ, ನಿನ್ನ ಉಡಲಾಗ ಬಿದ್ದೇವ ರಕ್ಷಣೆ ಮಾಡುವ, ಬದುಕು ಅನ್ನದನ್ನ ನಡೆಸವ್ವ. ಸೋ ಎನ್ನೀರೇ ಸೋಬಾನವೆನ್ನೀರೇ. ಹಿಂಗ ಈ ಕರ್ನಾಟಕ ತಾಯಿಯ ಒಡಲಾಗ ಹುಟ್ಟೇವಿ. ಆ ಕನ್ನಡಮ್ಮ ನಮ್ಮನ್ನ ಪೋಷಣೆ ಮಾಡಲಿ, ಬೆಳೆಸಲಿ, ನಿಮ್ಮ ಜ್ಞಾನ ಕೊಡಲಿ, ಬುದ್ಧಿ ಕೊಡಲಿ ಅನ್ನುವಂಥ ಹಿನ್ನೆಲೆಯಲ್ಲಿ ಸೋಬಾನ ಪದದೊಳಗಿನ ಹಾಡದನ್ನು ಕೇಳಿ ನಮ್ಗೆ ಏನು ರೋಗ ನಿಜವಾಗ್ಲು. ಯಾಕಂದ್ರೆ ಅಲ್ಲಿವರೆಗೆ ನಾ ಸೋಬಾನ ಪದದೊಳಗ ಕನ್ನಡ ಮಾತಿನ ಈ ರೀತಿ ವರ್ಣನೆ ಮಾಡಿ ಈ ರೀತಿ ಬೆಳಿತಂತ.